ನಮ್ಮ ಜೊತೆ ಈಗ 20ನೇ ತಾರೀಕು ಪಿಕ್ಚರ್ ರಿಲೀಸ್ ಮಾಡ್ತಾ ಇದ್ದಾರೆ, ಡಿಸ್ಟ್ರಿಬ್ಯೂಟರ್ ಇದ್ದಾರೆ.
RK Cine Combines, RK groups.
ಅಭಿಮಾನಿಗಳೇ, 99ರಲ್ಲಿ ನಿಮ್ಮನ್ನೆಲ್ಲ ನೋಡ್ಬಿಟ್ಟಿದ್ರೆ ನಾನು ಇತಿಹಾಸ ಸೃಷ್ಟಿ ಮಾಡ್ಬಿಡ್ತಾ ಇದ್ದೆ. ಇವಾಗ್ಲೂ ನೋಡ್ಬಿಟ್ಟು ಖುಷಿ ಆಗ್ಬಿಟ್ಟಿದ್ದೇನೆ. ಯಾಕಂದ್ರೆ ಪಿಕ್ಚರ್ ಅನೌನ್ಸ್ ಮಾಡಿ ಒಂದು ವಾರ ಮತ್ತೆ ವೀರೇಶ ಥಿಯೇಟರ್ ಅಲ್ಲಿ ನೀವು ಫುಲ್ ಮಾಡ್ತಿದ್ದೀರಾ. ಮೋಸ್ಟ್ಲಿ ಈಗ ಇದರಲ್ಲಿ ಇತಿಹಾಸದಲ್ಲಿ ಒಂದು ವಾರ ಮೊದಲು ಟಿಕೆಟ್ ಸೋಲ್ಡ್ ಔಟ್ ಆಗಿರೋದು, ಅದು ಫ್ಯಾನ್ ಶೋ. ಇದೇ ಫಸ್ಟ್ ಇಡೀ ಪ್ರಪಂಚದ ಇತಿಹಾಸದಲ್ಲಿ ಸರ್ವಕಾಲಿಕ ದಾಖಲೆ ಇದು. ಈ ಚಿತ್ರ ಹಲವಾರು ದಾಖಲೆ ಬರೀತದೆ. ನಾವು 25 ವರ್ಷದ ಮಾತ್ರ ಮಾಡ್ತಾ ಇದ್ದೀರಿ. ಇದು 27 ವರ್ಷಕ್ಕೂ ಮಾಡಿಸ್ಕೊಳ್ಳುತ್ತೆ ದಾಖಲೆ, 50 ವರ್ಷಕ್ಕೂ ಮಾಡಿಸ್ಕೊಳ್ಳುತ್ತೆ. ಈಗ 27 ವರ್ಷಕ್ಕೆ 3Dಲಿ ನಿಮ್ಗೆ ತೋರ್ಸಕ್ ಪ್ರಯತ್ನ ಮಾಡ್ತೀನಿ. ಆಮೇಲೆ 27 ವರ್ಷಕ್ಕೆ ಇನ್ನೇನ್ ಟೆಕ್ನಾಲಜಿ ಬರುತ್ತೆ ಅದು ಅಳವಡಿಸ್ತೀರಿ. ಬಟ್ ಈಗ ಈ ಟೆಕ್ನಾಲಜಿ ಅಳವಡಿಸಿರೋದು ನಿಮ್ಗೆ ನಾನು ಹೇಳಲೇಬೇಕು. ಯಾಕಂದ್ರೆ ನಮ್ದು 25 ವರ್ಷ ನೆಗೆಟಿವ್, 10 ಆಫೀಸ್ ಚೇಂಜ್ ಆಯ್ತು ಗಾಂಧಿನಗರದಲ್ಲಿ. ಆ ಎಲ್ಲೆಲ್ಲೋ ಶಿಫ್ಟ್ ಮಾಡಿ ಮಾಡಿ ಅವಾಗೆಲ್ಲ ಎಲ್ಲ ಏಟ್ ಬಿದ್ದ್ಬಿಟ್ಟಿತ್ತು ನೆಗೆಟಿವ್ ಎಲ್ಲ. 40 ಪ್ರಿಂಟ್ ಇತ್ತು ಆವಾಗ ನಮ್ದು. ನಾ ಸೂಪರ್ ಹಿಟ್ 99 ರಿಲೀಸ್ ಮಾಡಿದಾಗ ಆ ಪ್ರಿಂಟ್ಗಳಲ್ಲಿ ಒಂದೊಂದು ಫ್ರೇಮು ತಗೊಂಡು ಯಾವ ಫ್ರೇಮ್ ಎಫೆಕ್ಟ್ ಆಗಿದೆ ಅದನ್ನೆಲ್ಲ ಇದು ಮಾಡಿ ಎಲ್ಲೂ ನಿಮಗೆ ಪಿಕ್ಚರ್ ನೋಡ್ತಾ ಇದ್ರೆ ಇದೇ ಇವತ್ತು ನೋಡ್ದಂಗೆ ಹೊಸ ಟೆಕ್ನಾಲಜಿಗೆ ನಿಮ್ಮ ಇದಕ್ಕೆ ಧಕ್ಕೆ ಆಗದಂಗೆ ಎಕ್ಸ್ಟ್ರಾ ವರ್ಕರ್ಸ್ ಮದ್ರಾಸ್ ಪ್ರಸಾದ್ ಲ್ಯಾಬ್ ಅಲ್ಲಿ ಅವ್ರು ನಾಳೆ ಬರ್ತಾ ಇದ್ದಾರೆ. ಟೆಕ್ನಿಷಿಯನ್ಸ್ ಎಲ್ಲ ಮೇನ್ ಥಿಯೇಟರ್ ವಿಸಿಟ್ ಕೊಡ್ತಾರೆ. ಅವ್ರು ಮಾಡಿದ ಪರಿಶ್ರಮನ ಅವ್ರು ವರ್ಣಿಸ್ತಾರೆ. ಈಗಿನ ಇದಕ್ಕೆ ತುಂಬಾ ಇದರಲ್ಲಿ 4Kಗೆ ಟ್ರಾನ್ಸ್ಫರ್ ಮಾಡಿ 4K ಇಂದ 7.1 ಈಗಿನ DA ಎಲ್ಲಿ ಮ್ಯೂಸಿಕ್ ಪೋರ್ಷನ್ ಏನಾಗಿತ್ತು ಇದೆಲ್ಲ ಇದು ಮಾಡಿ ನಿಮ್ಗೆ ಹಬ್ಬದೂಟ ಕೊಡ್ತಾರೆ ಉಪೇಂದ್ರ ಅಭಿಮಾನಿಗಳಿಗೆ. ಆಕ್ಚುಲ್ ಆಗಿ ಇದು ಉಪೇಂದ್ರ ಹುಟ್ಟಿದಬ್ಬಕ್ಕೆ ಉಪೇಂದ್ರ ಚಿತ್ರ ರಿಲೀಸು ಶುಕ್ರವಾರ ಬಂದಿರೋದ್ರಿಂದ ನಾಳೆದಾಗ್ತಾ ಇದೆ. ಆಮೇಲೆ ಇದಕ್ಕೆ ಸೋಮವಾರ ಭಾನುವಾರ ಇನ್ನೊಂದು ಇದಕ್ಕೆ ಇನ್ನೊಂದು ಕುತೂಹಲ ಕೊಡ್ತೀನಿ ಅಭಿಮಾನಿಗಳಿಗೆ. ಇದು ಇಲ್ಲಿವರೆಗೂ ಇಷ್ಟು ಹೇಳಿರ್ತೀನಿ. ಭಾನುವಾರ ಇನ್ನೊಂದು ಸೂಪರ್ ಗಿಫ್ಟು ಅದು ಅಭಿಮಾನಿಗಳಿಗೆ, ಉಪೇಂದ್ರ ಅವರ ಅಭಿಮಾನಕ್ಕೆ ನಾವು ಕೊಡ್ತಾ ಇರೋದು ನಮ್ಮ ನಿರ್ಮಾಪಕ ಇದರಿಂದ.
ಆಮೇಲೆ ಈ ಫ್ಯಾನ್ ಶೋ ಮೂರ್ ಕಡೆ ಈಗ ಆಗಿದೆ, ಫುಲ್ ಆಗಿದೆ. ಬೇರೆ ಕಡೆ ಎಲ್ಲ ಕೇಳ್ತಾ ಇದಾರೆ, ನಾನು ಬೇಡಪ್ಪ ಜಾಸ್ತಿ ಇದ್ ಮಾಡೋದು, ಆಮೇಲೆ ಇದಾಗ್ತದೆ ಅಂತ ಇದ್ ಮಾಡ್ತಾ ಇದ್ದೀರಿ. ಈ ಫ್ಯಾನ್ ಶೋಗೆ ನಾವು ಕಮಿಷನರ್ಗೆ ಲೆಟರ್ ಕೊಟ್ಟಿದ್ದೀರಿ. ನಟ ನಿರ್ದೇಶಕ ಉಪೇಂದ್ರ ಅವರು ಚಿತ್ರಕ್ಕೆ ವಿಸಿಟ್ ಕೊಡುವಾಗ ಫ್ಯಾನ್ ಶೋಗೆ ಹೆಲಿಕಾಪ್ಟರ್ ಇಂದ ನಾನು ಹೂವು ಹಾಕ್ಬೇಕು ಅಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳಿದ್ರು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅದಕ್ಕೆ ಕಮಿಷನರ್ ಪರ್ಮಿಷನ್ ಕೊಟ್ರೆ ಇದಾಗುತ್ತೆ. ಆ ತಾಯಿ ಭುವನೇಶ್ವರಿ ಇದನ್ನ ಕೊಡ್ಸಿದ್ರೆ ಅರ್ಧ ಅರ್ಧ ಗಂಟೆ ಡಿಫ್ರೆನ್ಸ್. ನರ್ತಕಿ, ವೀರೇಶ, ಸಿದ್ದೇಶ್ವರ ಮೂರ್ ಕಡೆ ಬಾಸ್. ಅಯ್ಯೋ ಬರ್ಲಿ ವಾಯುದೇವ ಪಂಚಭೂತಗಳ ಆಶೀರ್ವಾದದಿಂದ. ಇದು ಇನ್ನ ನೆಕ್ಸ್ಟ್ ನಿಮ್ಗೆ ಭಾನುವಾರ ಸರ್ಪ್ರೈಸ್. ಸದ್ಯಕ್ಕೆ ಇಷ್ಟೇ. ಇನ್ನ ಏನು ಹೇಳ್ಬೇಕಂತ ಬಂದೆ, ಜ್ಞಾಪಕ ಬರ್ತಾ ಇಲ್ಲ. ಯಾಕಂದ್ರೆ ನಮ್ದು 2G, ನೀವೆಲ್ಲ 5G. ನೀವೆಲ್ಲ ನಿಮ್ ಕಾಲದಲ್ಲಿ ನಾನು 5Gನೇ. ನಮಸ್ಕಾರ. ನಮ್ದು ಡಿಸ್ಟ್ರಿಬ್ಯೂಟರ್ ನಮಸ್ಕಾರ ಮಾಡ್ಬಿಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ತುಂಬಾ thanks ಅಪ್ಪ.